ಆಲಕಾಪುರದ ಅಷ್ಟಲಕ್ಷ್ಮಿ ಸಂವಾದ, ಕುಬೇರನ ಧರ್ಮಯಾತ್ರೆ. ಪೌರಾಣಿಕ ಕಾಲದಲ್ಲಿ ಹಿಮಾಲಯ ಪರ್ವತದ ಉತ್ತರ ಭಾಗದಲ್ಲಿ ಒಂದು ದಿವ್ಯನಗರಿ ಇದ್ದಿತು, ಅಲಕಾಪುರಿ. ಆ ನಗರಿಯು ಚಿನ್ನದ ಸ್ತಂಭಗಳು, ವಜ್ರಮಯ ಗೋಪುರಗಳು, ಮುತ್ತುಗಳಿಂದ ಆವರಿತ ತೋಟಗಳು ಮತ್ತು ನದಿಗಳೊಂದಿಗೆ ರಮಣೀಯವಾಗಿತ್ತು. ಇದರ ಅಧಿಪತಿ ಯಾರು ಅಂದರೆ ಅದು ಯಕ್ಷಾಧಿಪತಿ ಕುಬೇರ, ಧನದ ದೇವತೆ. ಕುಬೇರನು ಬ್ರಹ್ಮದೇವನ ತಪೋಬಲದಿಂದ ಧನದ ಅಧಿಪತ್ಯವನ್ನು ಪಡೆದಿದ್ದ. ಆತನು ಮಹಾ ಶಿವಭಕ್ತನೂ ಕೂಡ. ನಿತ್ಯ ಶ್ರೇಷ್ಠ ಪೂಜೆ, ಹವನ, ಯಾಗಗಳನ್ನು ನಡೆಸುತ್ತಿದ್ದು, ದೇವತೆಗಳಿಗೆ, ಋಷಿಗಳಿಗೆ, ಲೋಕಕಲ್ಯಾಣಕ್ಕಾಗಿ ಧನ ಹಂಚಿಕೆ ಮಾಡುತ್ತಿದ್ದ. ಆದರೂ ಆತನು ಒಳಗೊಳಗೆ ಖುಷಿಯಾಗಿರಲಿಲ್ಲ. ಇತ್ತ ಕ್ಷೀರಸಾಗರ ಮಥನದಿಂದ ಲಾಕ್ಷಣಿಕವಾಗಿ ಉದ್ಭವಿಸಿದ ದೇವಿ ಮಹಾಲಕ್ಷ್ಮಿ, ಸಂಪತ್ತು, ಧರ್ಮ, ಐಶ್ವರ್ಯ, ಶ್ರದ್ಧೆ ಹಾಗೂ ಶಾಂತಿಯ ದೇವತೆ. ಆಕೆಯು ತಾಳ್ಮೆಯ, ನಿಷ್ಠೆಯ ರೂಪ. ಲಕ್ಷ್ಮಿಯು ಯಾರುನಿಗೆ ತಾನಾಗಲಿ ಕೈಹಾಕಿದರೆ ಅವನ ಬದುಕು ಬೆಳಗುತ್ತದೆ. ಆದರೆ ಆಕೆಯ ಕೃಪೆ ಸದಾ ನಿಷ್ಠೆಗೂ ಧರ್ಮಕ್ಕೂ ಬಂಧಿತ. ಕುಬೇರನ ಅಹಂಕಾರ ಮತ್ತು ಪ್ರಶ್ನೆ. ಒಂದು ದಿನ ಕುಬೇರನು ಶಿಬಿಕೆಯಲ್ಲಿ ಬೆಳೆಯುತ್ತಿರುವ ತನ್ನ ಸಂಪತ್ತು ನೋಡಿ ಅಹಂಕಾರದಿಂದ ನಗು ಮಾಡಿದನು. ನನ್ನ ತಪಸ್ಸಿನಿಂದ ನಾನು ವಿಶ್ವದ ಅಗ್ರಶ್ರೇಣಿಯ ಶ್ರೀಮಂತನಾದೆ. ಲಕ್ಷ್ಮಿಯು ವಿಶ್ವಕ್ಕೆ ಐಶ್ವರ್ಯ ನೀಡುತ್ತಾಳೆಂದರೂ ಈ ಭೂಮಿಯಲ್ಲಿ ನನಗಿಂತ ಶ್ರೀಮಂತನು ಯಾರೂ ಇಲ್ಲ. ಅವನಿಗೆ ಈ ಆಲೋಚನೆ ಬಂದ ಕ್ಷಣದಿಂದ ಅವನ ಮನಸ್ಸು ಗೊಂದಲಕ್ಕೀಡಾಯಿತು. ಆತನು ತನ್ನ ಶಾಂತಿ ಕಳೆದುಕೊಂಡ. ದೇವತೆಗಳ ಸಹವಾಸವು ತಾನಾಗದೆ ಹೋದಂತೆ ಆಯಿತು. ದೇವತೆಗಳ ಸಲಹೆ ಮತ್ತು ಮಹಾಲಕ್ಷ್ಮಿಯ ಭೇಟಿಗೆ ನಿರ್ಧಾರ. ಇದನ್ನು ಗಮನಿಸಿದ ಋಷಿಗಳು ಕುಬೇರನನ್ನು ಎಚ್ಚರಿಸಿ ಹೇಳಿದರು, ಧನದ ಪ್ರಭುತ್ವವು ಶಾಶ್ವತವಲ್ಲ. ಧರ್ಮ, ಸೇವೆ ಮತ್ತು ದಾನವಿಲ್ಲದ ಶ್ರೀಮಂತಿಕೆ ವಿಷಬೀಜದಂತೆ. ಆ ಮಾತುಗಳಿಂದ ಆತನು ಚಿಂತನೆಯಲ್ಲಿ ಮುಳುಗಿ ಮಹಾಲಕ್ಷ್ಮಿಯ ಸನ್ನಿಧಿಗೆ ಹೋದ. ದೇವಿಯನ್ನು ನೋಡಿ ನಮನ ಮಾಡಿ ಕೇಳಿದನು, ಮಹಾದೇವಿ, ನಾನೇಕೆ ಶಾಂತಿಲ್ಲ? ನಾನೇಕೆ ಖುಷಿಯಾಗಿಲ್ಲ? ನನ್ನ ಸಂಪತ್ತಿನ ಶ್ರೇಷ್ಠತೆ ನಿನ್ನದುಗಿಂತ ಕಡಿಮೆಯೇ? ಮಹಾಲಕ್ಷ್ಮಿಯ ಉತ್ತರ. ಲಕ್ಷ್ಮೀದೇವಿ ನಗುತ್ತಾ ಹೇಳಿದರು, ಹೇ ಕುಬೇರ, ನಿನ್ನಲ್ಲಿರುವ ಸಂಪತ್ತು ನನ್ನ ಅನುಗ್ರಹದಿಂದಲೇ. ಆದರೆ ನೀನು ಅದನ್ನು ಪ್ರಪಂಚದ ಹಿತಕ್ಕಾಗಿ ಉಪಯೋಗಿಸುತ್ತಿಲ್ಲ. ನಿನಗೆ ಆ ಸಂಪತ್ತಿನಿಂದ ಶ್ರದ್ಧೆ, ಪ್ರೀತಿ ಮತ್ತು ಭಕ್ತಿಯ ಬೆಳಕು ಬೆಳಗಿದೆಯೇ? ಧನದ ಶ್ರೇಷ್ಠತೆ ಉಪಯೋಗದಲ್ಲಿ ಅಡಗಿದೆ, ಸಂಗ್ರಹದಲ್ಲಿ ಅಲ್ಲ. ಈ ಮಾತುಗಳು ಕುಬೇರನ ಮನಸ್ಸನ್ನು ತಟ್ಟಿದವು. ಆತನು ತಾನು ಸಂಪತ್ತನ್ನು ತಾನು ಮಾತ್ರ ಬಯಸಿದ ಅನುಕೂಲಕ್ಕಷ್ಟೇ ಬಳಸಿದ್ದೆನೆಂಬುದನ್ನು ಅರಿತುಕೊಂಡ. ಧರ್ಮಪಥಕ್ಕೆ ಹಿಂತಿರುಗುವ ಕುಬೇರ. ಆ ದಿನದಿಂದ ಕುಬೇರನು ಮಹಾಲಕ್ಷ್ಮಿಯ ನಿತ್ಯಪೂಜೆ ಪ್ರಾರಂಭಿಸಿದ. ತನ್ನ ಧನದಿಂದ ಅನಾಥರಿಗೆ ಆಶ್ರಯ ಕಟ್ಟಿದ, ಯಜ್ಞಗಳಿಗೆ ದಾನವಿತ್ತ, ಜ್ಞಾನದ ವಿತರಣೆಗೆ ವಿದ್ಯಾಲಯ ನಿರ್ಮಿಸಿದ.
ಅವನ ಮನಸ್ಸು ಹೊಳೆಯತೊಡಗಿತು. ಅಲಕಾಪುರಿ ಮಾತ್ರವಲ್ಲ, ಅವನ ಹೃದಯವೂ ದೇವತೆಗಳ ತಾಣವಾಯಿತು. ಮಹಾಲಕ್ಷ್ಮಿಯ ಪ್ರಸನ್ನತೆ. ಒಂದು ದಿವಸ ಲಕ್ಷ್ಮೀದೇವಿ ತನ್ನ ಅಷ್ಟಲಕ್ಷ್ಮಿ ರೂಪದಲ್ಲಿ ಅವನ ಮನೆಗೆ ಬಂದು ಹೇಳಿದರು, ನೀನು ಸಂಪತ್ತನ್ನು ನಿಷ್ಠೆಯಿಂದ, ಸೇವೆಯಿಂದ ಮತ್ತು ಪ್ರೀತಿಯಿಂದ ಉಪಯೋಗಿಸಿದ್ದೀಯಾ. ನನ್ನ ಆಶೀರ್ವಾದವು ಈಗ ಶಾಶ್ವತವಾಗಿ ನಿನ್ನ ಮೇಲೆ ಇರುತ್ತದೆ. ಆ ಕ್ಷಣದಿಂದ ಕುಬೇರನು ಧನದ ದೇವತೆ ಮಾತ್ರವಲ್ಲ, ಧರ್ಮದ ಯಜಮಾನನಾಗಿದ. ಶ್ರೀ ಮಹಾಲಕ್ಷ್ಮಿ ಮತ್ತು ಕುಬೇರನ ಮಂತ್ರ. ಕಾಪಿ ಎಡಿಟ್ ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮ್ಯೈ ನಮಃ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಾಪಯ ಸ್ವಾಹ. ಅರ್ಥ: ಶ್ರೀ, ಹ್ರೀಂ, ಕ್ಲೀಂ ಇವು ಶ್ರೀಮಂತಿಕೆ, ಆಕರ್ಷಣೆ ಮತ್ತು ಬಲದ ಬೀಜಾಕ್ಷರಗಳು. ಈ ಮಂತ್ರವು ಲಕ್ಷ್ಮಿಯ ಕೃಪೆ ಮತ್ತು ಕುಬೇರನ ಸಂಪತ್ತನ್ನು ಹರಿಸುವ ಶಕ್ತಿ ಹೊಂದಿದೆ. ಕತೆ ಹೇಳುವ ಉದ್ದೇಶ: ಈ ಕಥೆ ನಮನಗೆ ತಿಳಿಸುತ್ತೆ, ಸಂಪತ್ತನ್ನು ಪಡೆದು ದುಡುಕುವುದಕ್ಕಿಂತ ಅದನ್ನು ಧರ್ಮದ ಮಾರ್ಗದಲ್ಲಿ ಬಳಸುವುದು ಶ್ರೇಷ್ಠ. ಲಕ್ಷ್ಮಿಯ ಅನುಗ್ರಹವು ಸಂಪತ್ತಿಗಿಂತ ಶ್ರದ್ಧೆಯ ಮೇಲೆ ಹೆಚ್ಚು ಆಧಾರಿತ. ಶಾಂತಿ ಎಂದರೆ ಮನದ ಒಳಗಿನ ಐಶ್ವರ್ಯ. ಲಕ್ಷ್ಮಿ ಮತ್ತು ಕುಬೇರನ ಅನುಗ್ರಹಕ್ಕೆ ದಾರಿ. ಈ ಕಥೆಯನ್ನು ಶ್ರದ್ಧೆಯಿಂದ ಕೇಳುವವರ ಮೇಲೆ ಮಹಾಲಕ್ಷ್ಮಿ ಮತ್ತು ಕುಬೇರನ ಕೃಪೆ ವೃದ್ಧಿಯಾಗುತ್ತದೆ ಎಂದು ಪುರಾಣಗಳ ನಂಬಿಕೆ.